Sudeep sir ಅವರು ಹನುಮಂತನಿಗೆ ಕಾಲ್ ಮಾಡ್ತಾರೆ, ಮಾತನಾಡಿಸ್ತಾರೆ. ಒಂದೊಳ್ಳೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸುದೀಪ್ ಸರ್ ಅವರ ಕಡೆಯಿಂದ ಹನುಮಂತನಿಗೆ ಸಿನಿಮಾಗಳಲ್ಲಿ ಆಡೋಕೆ ಕೂಡ ಅವಕಾಶಗಳು ಸಿಗ್ತಾ ಇದೆ. ಸುದೀಪ್ ಸರ್ ಅವರು ಕಾಲ್ ಮಾಡಿದ ತಕ್ಷಣ ಹನುಮಂತನಿಗೆ ಫುಲ್ ಖುಷಿ ಆಗುತ್ತೆ. ಈಗ ಒಳ್ಳೊಳ್ಳೆ ಅವಕಾಶಗಳು ಹನುಮಂತನಿಗೆ ಸಿಗ್ತಾ ಇದೆ. ಹನುಮಂತ ತುಂಬಾನೇ ಒಳ್ಳೆ ವ್ಯಕ್ತಿತ್ವ ಉಳ್ಳಂತವ್ರು, ಎಲ್ರಿಗೂ ಕೂಡ ಇಷ್ಟ ಹನುಮಂತ. ಇದೇ ರೀತಿ ಹನುಮಂತ ಫೇಮಸ್ ಆಗ್ಬೇಕು, ಇನ್ನಷ್ಟು ಮಿಂಚಬೇಕು, ಇನ್ನಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೋಬೇಕು ಎಂಬುದೇ ಅಭಿಮಾನಿಗಳ ಆಸೆ. ಹನುಮಂತಗೆ ಸಿಕ್ಕಾಪಟ್ಟೆ ಓಟ್ಸ್ಗಳು ಬಂತು, ಹನುಮಂತು ಗೆದ್ರು. ಯಾಕೆಂದ್ರೆ ತುಂಬಾ ಜನ ನಿರೀಕ್ಷೆ ಮಾಡಿರ್ಲಿಲ್ಲ ಹನುಮಂತಗೆ ಇಷ್ಟೊಂದು ಓಟ್ಸ್ಗಳು ಬರುತ್ತೆ ಅಂತ. ಯಾಕೆಂದ್ರೆ ಅಲ್ಲಿ ಲೀಡಿಂಗ್ ಅಲ್ಲಿ ರಜತ್ ಅವರಿದ್ರು, ತ್ರಿವಿಕ್ರಮ್ ಅವರಿದ್ರು, ಬಟ್ ಹನುಮಂತು ಲೀಡಿಂಗ್ ಅನ್ನ ತಗೊಂಡು ಅದ್ಭುತವಾಗಿ ಕೂಡ ಗೆಲ್ತಾರೆ, ದುಡ್ಡನ್ನು ಕೂಡ ಪಡೆದುಕೊಳ್ತಾರೆ. ಮತ್ತೆ ಜನರ ಪ್ರೀತಿ ಸುದೀಪ್ ಸರ್ ಅವರು ಕೂಡ ಮೆಚ್ಕೋತಾರೆ, ಬೆಸ್ಟ್ ವಿಶಸ್ ಅನ್ನು ಕೂಡ ತಿಳಿಸ್ತಾರೆ. ಈಗ ಸದ್ಯಕ್ಕೆ ಹನುಮಂತನಿಗೆ ಕಾಲ್ ಮಾಡಿ ಗುಡ್ ನ್ಯೂಸ್ ಕೊಟ್ಟಿದ್ದು, ಸಿನಿಮಾದಲ್ಲಿ ಆಡೋಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡಲಾಗುತ್ತಿದೆ. ಸ್ಟಾರ್ಟಿಂಗ್ ನಲ್ಲಿ ತುಂಬಾನೇ ಸಪೋರ್ಟ್ ಮಾಡಿದ್ದು ಅರ್ಜುನ್ ಜನ್ಯ ಅವರಂದ್ರೆ ಸರಿಗಮಪ ಟೈಮ್ ನಲ್ಲೆಲ್ಲ ತುಂಬಾನೇ ಸಪೋರ್ಟ್ ಮಾಡಿದ್ರು. ಆ ಬಳಿಕ ಸಾಕಷ್ಟು ಕಲಾವಿದರು ಕೂಡ ಅಷ್ಟೇನೆ ಬಿಗ್ ಬಾಸ್ ನು ಕೂಡ ಫಾಲೋ ಮಾಡ್ತಾ ಇದ್ರು. ತುಂಬಾ ಜನ ವಿಡಿಯೋ ಮಾಡುವ ಮೂಲಕ ಹನುಮಂತನಿಗೆ ವೋಟ್ ಮಾಡಿ ಅಂತ ಹೇಳ್ತಿದ್ರು. ಈಗ ನೋಡಿ ಸುದೀಪ್ ಸರ್ ಅವರು ಕೂಡ ಕಾಲ್ ಮಾಡಿ ಒಳ್ಳೆ ಗುಡ್ ನ್ಯೂಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿ ಸಾಕಷ್ಟು ಕಲಾವಿದರು ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತಾರೆ. ಯಾಕೆಂದ್ರೆ ಹನುಮಂತ ಗೆದ್ದ, ಹನುಮಂತನಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ತುಂಬಾನೇ ಇದೆ. ಹನುಮಂತುಗೆ ಚೆನ್ನಾಗಿ ಇನ್ನಷ್ಟು ಯಶಸ್ಸು ಸಿಗ್ಬೇಕು ಅಂತಾನೆ ಅಭಿಮಾನಿಗಳು ಬಯಸೋದು. ಹನುಮಂತು ಕಡೆಯಿಂದ ಗುಡ್ ನ್ಯೂಸ್ ಸಿಗೋಕ್ಕೋಸ್ಕರನೇ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇರ್ತಾರೆ. ನಿಮ್ಗೂ ಕೂಡ ಇಷ್ಟನ ಹನುಮಂತ? ನೀವು ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹನುಮಂತನ ನೋಡ್ಬೇಕು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾರೆ. ಮತ್ತೆ ಹೊರಗಡೆ ಎಲ್ಲೇ ಸಿಕ್ಕರು ಹನುಮಂತನ ಜನರು ಗುರ್ತಿಡಿದು ಮಾತನಾಡಿಸ್ತಾರೆ. ಅಷ್ಟರ ಮಟ್ಟಿಗೆ ಕುರಿಗಾಯಿ ಹನುಮಂತ ಫೇಮಸ್ ಆಗಿದ್ದಾರೆ.